ಹಾಯ್, ಹಲೋ, ನಮಸ್ತೆ. ನಾನು ಗೀತಾ sakkarayapatna. ನಾನಿವತ್ತೊಂದು ಸೂಪರಾಗಿರುವಂಥ ಗೊಜ್ಜು ಮಾಡೋಣ ಅಥವಾ ಮಸ್ಕಾಯಿ ಮಾಡೋಣ ಅಂತ ಬಂದಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಗೊಜ್ಜು ಅಂತಲೇ ಹೇಳೋದು. ಚೆನ್ನಾಗಿರತ್ತೆ. ಅಂದರೆ ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಪಲ್ಯಕ್ಕೆ ಎಲ್ಲದಕ್ಕೂ ಸಹ ಸೂಪರಾಗಿರುತ್ತೆ. ಇದಕ್ಕೆ ನಾನು ಮೂರೇ ಥರದ್ದು ತರಕಾರಿ ಯೂಸ್ ಮಾಡಿರೋದು. ಅಂದರೆ ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಐದರಿಂದ ಆರು ಹುಳಿ ಟೊಮೊಟೊ ತೊಗೊಂಡಿದ್ದೀನಿ, ಬದನೆಕಾಯಿ ಒಂದೆರಡು, ಆಲೂಗೆಡ್ಡೆ ಒಂದು ತೊಗೊಂಡಿದ್ದೀನಿ. ಇಷ್ಟಿದ್ದರೆ ಸಾಕು ನನಗೆ. ಇಷ್ಟನ್ನು ಯೂಸ್ ಮಾಡಿಕೊಂಡು ನಾನು ಚೆನ್ನಾಗಿ ಗೊಜ್ಜನ್ನ ಮಾಡ್ಕೊಳ್ತೀನಿ. ಇಲ್ಲಿ ತರಕಾರಿ ಗೊಜ್ಜನ್ನ ಈ ಥರ ಮಾಡಿಕೊಂಡ್ರೆ ಇದು ಹೇಳದ್ನಂಗೆ ಅನ್ನಕ್ಕೆ, ದೋಸೆಗೆ, ಯಾವುದಕ್ಕೂ, ಪಲ್ಯ, ರೊಟ್ಟಿ ಎಲ್ಲದಕ್ಕೂ ತುಂಬ ಚ ಸಾರಿ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಸಹ ತುಂಬ ಚೆನ್ನಾಗಿರತ್ತೆ. ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಈ ಥರ ನಾನು ತರಕಾರಿ ಎಲ್ಲ ಹೆಚ್ಕೊಂಡು ವಾಶ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಟೊಮೊಟೊ ಸಹ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿ ಕಟ್ ಮಾಡಿದ್ದೀನಿ, ಕೊತ್ತಂಬರಿ ಇಟ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಕಾಯಿ ತುರಿನ ತೊಗೊಂಡಿದ್ದೀನಿ. ಇದು ಬರಲ್ಲ ನನಗೆ, ಏನು ಅಡುಗೆ ಬರೋದಿಲ್ಲ, ಹೆಂಗೆ ಮಾಡೋದು ಅಂತಂದರೂ ಸಹ ಮಾಡ್ಬೋದು. ಬಟ್ ತರಕಾರಿ ಏನಿಲ್ಲ, ಇಷ್ಟೇ ಇದೆಯಲ್ಲ ಅನ್ನೋರು ಸಹ ಈ ಥರ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಎಲ್ಲದಕ್ಕೂ ಸಹ ತುಂಬ ಟೇಸ್ಟಿಯಾಗಿ ಟೇಸ್ಟ್ ಕೊಡುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಯಾವ ಥರ ಮಾಡೋದಂತ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬೋದು ಇದೆಲ್ಲ ಏನು ಬೇಡ, ಡೈರೆಕ್ಟಾಗಿ ಮಾಡ್ಕೊಬೋದು, ಫಾಸ್ಟಾಗೂ ಆಗುತ್ತೆ. ಹಾಗೆ ನಾನಿಲ್ಲೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ ನಾನು, ಒಗ್ಗರಣೆಗೆ ತಕ್ಕಷ್ಟೇ. ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ನಂತರ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವು ಚಟಪಟ ಸಿಡಿಲಿ. ಅದಾದ ನಂತರ ನಾನು ಈರುಳ್ಳಿ ಕಟ್ ಮಾಡಿಟ್ಟಿದ್ನಲ್ಲ, ಈರುಳ್ಳಿನ ಸಹ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗೂ ಮಾಡ್ಬೋದು, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ಜಾಸ್ತಿ ಸಾಮಗ್ರಿಗಳೇನು ಇದಕ್ಕೆ ನಾನು ಬಳಸೋದಿಲ್ಲ, ಹಾಗೆ ತುಂಬ ಚೆನ್ನಾಗಿರತ್ತೆ. ಈಗ ಟೊಮೊಟೊ ಸಹ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಎಣ್ಣೆಲೆ ಬಾಡಿಸ್ಕೊಳ್ಳೋಣ. ನೋಡಿ, ಟೊಮೊಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಎಣ್ಣೆಲಿ ಬಾಡ್ಕೊಳ್ಳಿ. ಈ ಥರ ಎಣ್ಣೆ ಎಲ್ಲ ಬಿಟ್ಕೋಬೇಕು, ಅವಾಗ ಚೆನ್ನಾಗಿರತ್ತೆ ನಮಗೆ. ಇದು ಜಾಸ್ತಿ ಏನು ಟೈಮ್ ತಗೊಳಲ್ಲ, ಒಂದು ಐದರಿಂದ ಹತ್ತು ನಿಮಿಷದೊಳಗೆಲ್ಲ ರೆಡಿಯಾಗಿ ಹೋಗುತ್ತೆ. ದೋಸೆಗೆ ಅರ್ಜೆಂಟಾಗಿ ಬೇಕು ಬೆಳಗಿನ ಟಿಫನಿಗೆ ಅಂತಂದರೆ ಫಾಸ್ಟಾಗಿ ಸಹ ಆಗುತ್ತೆ. ದೋಸೆ, ಚಪಾತಿ, ಪಲ್ಯಕ್ಕೆ, ಚಪಾತಿ ರೊಟ್ಟಿಗೆ ಸಹ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನೋಡಿ, ಇದನ್ನು ಗಟ್ಟಿಗೆ ಸಹ ಮಾಡ್ಕೋಬೋದು ನೀವು, ಪಲ್ಯ ಥರನೂ ಮಾಡ್ಕೋಬೋದು, ಗೊಜ್ಜು ಥರ ಮಾಡಿಕೊಂಡ್ರೆ ಅನ್ನಕ್ಕೂ ಆಗುತ್ತೆ, ಎರಡಕ್ಕೂ ಯೂಸ್ ಆಗುತ್ತೆ. ಹಾಗಾಗಿ ಯಾವ ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನಿಲ್ಲಿ ಗೊಜ್ಜು ಥರ ಮಾಡ್ಕೊಳ್ತಾ ಇದ್ದೀನಿ, ರೈಸ್ಗೆ ಮತ್ತು ದೋಸೆಗೆ ಎರಡಕ್ಕೂ ಸಹ ಅಂತೇಳಿ ಎರಡು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ ನಾನು ಕಲರ್ಗೆ. ಅದಾದ ನಂತರ ಅಚ್ಚ ಖಾರದ ಪುಡಿ ಮತ್ತು ಅಚ್ಚ ಧನಿಯಾ ಪುಡಿ ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಖಾರಕ್ಕೆ ತಕ್ಕನಾಗಿ ಹಾಕ್ಕೊಳ್ಳಿ. ಇದು ಮೀಡಿಯಮ್ ಆಗೇ ಇರಬೇಕು, ತೀರಾ ಖಾರ ಆದರೆ ಚೆನ್ನಾಗಿರಲ್ಲ.
ಹುಳಿ ಎಲ್ಲ ಹುಳಿ ಟೊಮೊಟೊ ಹಾಕಿರ್ತೀವಲ್ಲ, ಹುಳಿ ಹುಳಿ ಹುಳಿಯಾಗಿ ಬರುತ್ತೆ, ಒಂಥರ ಟೇಸ್ಟ್ ಚೆನ್ನಾಗಿರತ್ತೆ. ಹಾಗಾಗಿ ಒಂದು ಮೀಡಿಯಮಾಗಿ ಹಾಕ್ಕೊಳ್ತೀನಿ ಖಾರ, ನಾನಿಲ್ಲಿ ಜಾಸ್ತಿ ಹಾಕ್ಕೊಳ್ಳಲ್ಲ. ನಾನಿಲ್ಲಿ ಗೊಜ್ಜು ಥರ ಮಾಡೋದ್ರಿಂದ ಒಂದು ಕಪ್ ನೀರು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟೇ. ಇದಾದ ನಂತರ ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದಾದ ನಂತರ ಕಾಯಿ ತುರಿ ತುರಿದಿಟ್ಟಿದ್ನಲ್ಲ, ಕಾಯಿ ತುರಿ ಹಾಕ್ಕೊಳ್ತೀನಿ. ಕಾಯಿ ತುರಿ ಬೇಡ ಅನ್ನೋರು ಸಹ ಸ್ಕಿಪ್ ಮಾಡ್ಬೋದು, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನು ಸ್ವಲ್ಪ ಜಾಸ್ತಿ ಕಾಯಿ ತುರಿ ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಇಷ್ಟೇ, ಇದಕ್ಕೆ ಬೇರೆ ಏನಿಲ್ಲ. ಸ್ವಲ್ಪ ಕೊತ್ತಂಬರಿ ಹೆಚ್ಚಿಟ್ಟಿದ್ನಲ್ಲ, ಆ ಕೊತ್ತಂಬರಿ ಸಹ ನಾನೀಗ ಸೇರಿಸ್ಕೊಳ್ತೀನಿ. ಇನ್ನು ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ನಾನು ನೀಟಾಗಿ ಲಿಡ್ ಕ್ಲೋಸ್ ಮಾಡಿ ಇಡ್ತೀನಿ. ಚೆನ್ನಾಗಿ ಎರಡು ವಿಷಲ್ ಬಂದರೆ ಸಾಕು, ನೀಟಾಗಿ ನಮಗೆ ಬೆಂದಿರುತ್ತೆ. ನೋಡಿ, ನಾನು ಲಿಡ್ ಓಪನ್ ಮಾಡಿದೆ. ಲಿಡ್ ಓಪನ್ ಮಾಡಿದಾಗ ಒಂದು ಎರಡು ಸತಿ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡ್ರೆ ಸಾಕು, ರೆಡಿಯಾಗಿರುತ್ತೆ. ನನಗೆ ಆಲ್ಮೋಸ್ಟ್ ರೆಡಿ ಆಯಿತು ಗೊಜ್ಜು ಅಥವಾ ಪಲ್ಯ ಅಥವಾ ಗೊಜ್ಜು. ಗಟ್ಟಿ ಮಾಡಿಕೊಂಡ್ರೆ ಪಲ್ಯ ಆಗುತ್ತೆ. ನಾನಿಲ್ಲಿ ಗೊಜ್ಜು ಥರ ಮಾಡ್ಕೊಂಡಿದ್ದೀನಿ. ನಾನೀಗ ದೋಸೆ ಜೊತೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಫಾಸ್ಟಾಗೂ ಸಹ ಆಗುತ್ತೆ. ಒಮ್ಮೆ ನೀವು ಸಹ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ಹಾಗೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಸಂಪೂರ್ಣ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you for the watching. Bye.